ಗುಡಿದೇವಿ ಜಾತ್ರೆಯ ನಿಮಿತ್ತವಾಗಿ ಹಾಸ್ಯ ಮತ್ತು ರಸಮಂಜರ ಕಾರ್ಯಕ್ರಮ ನಿಮಿತ್ತವಾಗಿ ಚದುವಣ್ಣ, ನಾನು ಮತ್ತು ಶಂಕರಣ್ಣ, ನಮ್ಮ ಗಜಾನಂದ ಅಪ್ಪಾಜಿ ಅವರು ಮತ್ತು ರಮೇಶಣ್ಣ ಮುದೋದವರು ಅವರೊಬ್ಬರು ಕೂಡ್ಕೊಂಡು ನಮಗೆ ಸರ್ ಪದೇ ಪದೇ ಒಂದು ಆರು ತಿಂಗಳಿಂದ ನನಗೆ ಕಾಲ್ ಮಾಡ್ತಾರೆ. ಮಾದೇವಣ್ಣ ಪರ್ಶುಗ ಮಾಳುಗ ಏನೋ ಒಂದು ಎದ್ರ ಸಂಬಂಧ ಜಗಳ ಆಗೈತಿ, ಹೊಡೆದಾಡ್ಯಾರು ಬಡ್ದಾಡ್ಯಾರು, ಕೂಡ್ಸಾಕ ಅಥವಾ ಆಗ್ತೈತೋ ಇಲ್ಲೋ. ನನಗೂ ಮತ್ತು ಸದು ಅನ್ನಾಗ ನಾ ಯಾರು ಅನ್ನೋದು ಅವು ಗೊತ್ತಿಲ್ಲ, ಅವ್ರು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಪ್ರಥಮಗ ನನ್ನ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದವರು ಸದು ಅಣ್ಣ. ಯಾಕಂದ್ರೆ ಅವ್ರು ಯಾರು ಅನ್ನೋದು ನನಗೆ ಗೊತ್ತಿರಾಕಿಲ್ಲ. ಇಲ್ಲ ನಿಮ್ಮ ಮಾಳು ಮತ್ತು ನಮ್ಮ ಪರ್ಸು ಜಗಾಡಿದಾರ ಅಣ್ಣಾಜಿ, ಮತ್ತು ನಾವು ನೀವು ಕೂಡಿ ಪರ್ಸುನು ಮತ್ತು ಮಾಳುನ ಒಂದು ಮಾಡೋಣ ಅಂತ ಹೇಳಿ ಐದು ಆರು ತಿಂಗಳ ಹಿಂದೆ ನನಗೆ ಅಣ್ಣ ಕಾಲ್ ಮಾಡ್ರ. ಹ್ಞೂ ಅಣ್ಣಾಜಿ, ನಾನು ನಿನ್ನ ಇಬ್ರು ಸೇರಿ ಕೂಡ್ಸುನು ಅಂತೇಳಿ ಮೂರಿಂದ ನಾಲ್ಕು ತಿಂಗಳ ಮಟ್ಟ ಒತ್ಕೋತ ಬಂದೆವು. ನಮಗೆ ಅಣ್ಣಾಜಿ ಏನು ಮಾಡ್ರಂದ್ರ ಬರ್ಬರ್ತ ಬರ್ಬರ್ತ ನಮಗೆ ಕಾಲ್ ಜಾಸ್ತಿ ಮಾಡಕತ್ರು ಓರ್ ಮಾಡ್ರಿ, ಏನಂದ್ರೆ ನಿಮ್ಗೆ ಕೂಡ್ಸಾಕ ಆಗ್ತೈತೋ ಅಥವಾ ಇಲ್ಲೋ ಅಣ್ಣಾಜಿ ಅದನ್ನು ಹೇಳಂದ್ರ ನನಗೆ. ನಮಗೆ ಅಣ್ಣಾಜಿ ದಿನ ಕಾಲ್ ಮಾಡೋದ್ರಿಂದ ನಮಗೆ ಇಲ್ಲಿ ಬತ್ತು ಕುತ್ತಿಗೆ ಬತ್ತ ಅಂದಾಗ ನಾವು ಚದುವನ್ನ ಕೂಡಿಕೆಸಿಂದ ಒಂದು ಹಂಗ ಸುಮ್ ಮೀಟಿಂಗ್ ಮಾಡಿದ್ವು. ಮೀಟಿಂಗ್ ಮಾಡಿದಾಗ ಅದ ಎಲ್ಲಿ ಪ್ರಥಮಕ್ಕೆ ಎಲ್ಲಿ ಕೂಡಿದ್ವಿ ಅಂದ್ರೆ ಗೋಕಾಕ್ ಐಬಿ ಒಳಗೆ ನಾ ಅಲ್ಲಿ ಕರ್ಸಿದ್ನಿ. ಸದುವನ್ನ ನನಗೇನಂದ, ನೋಡಪ್ಪ ನೀವೇ ಬರ್ದಿರಿ, ಗೋಕಾಕ್ ತಾಲೂಕದವ್ರ ನಮ್ಮನ್ನ ಬರ್ದಿರಿ, ಮತ್ತೆ ನಿಮ್ಮ ತಕ್ಕ ನಾವು ಬರ್ಬೇಕಂತೇಳಿ ನಾನು ಆನ್ಸರ್ ಕೇಳ್ಯಾನ. ಅಣ್ಣಾಜಿ ಇಲ್ಲ, ಏನೋ ಕೈ ಜಾರಿ ಹೋಗೈತಿ, ತಪ್ಪಾಗೈತೆ ಅಣ್ಣ, ನನ್ನ ಸಲುವಾಗಿ ಬಾ ಅಂತೇಳಿ I B ಕರ್ಸಿನಿ ಅಣ್ಣಾಜಿನ. ಐಬ್ಯಾಗ ಏನಾತೋ ಗೊತ್ತಿಲ್ಲ, ಪರ್ಶು ಅಣ್ಣ ನಾವ ಬಸ್ಸು ಅಣ್ಣ ಎಲ್ಲಾರು ಕೂಡಿದ್ದೆವು. ಕೂಡಿದಾಗ ಮಾತಾಡ್ದ್ನ್ಯಾಗ ಸದು ಅಣ್ಣ ಪರ್ಸು ಅಣ್ಣನತ್ತು ಕರ್ಕೊಂಬಂದು ಎದಕ್ಕೋ ಏನೋ ಗೊತ್ತಿಲ್ಲ ನನಗೆ. ಸದು ಅಣ್ಣ ಊರಿಗೆ ಬಂದು ನನಗೆ ಕಾಲ್ ಮಾಡ್ಯಾನ, ನಮಗ ಅಲ್ಲಿ ಕರ್ಸಿರಿ ಮಾದೇವಣ್ಣ, ನಮಗ ಅಲ್ಲಿ ಯಾಕೋ ರೆಸ್ಪಾನ್ಸ್ ಕೊಡ್ಲಿಲ್ಲ, ನಮ್ಮ ಊರಿಗೆ ನಾವು ಬಂದೆವು. ಊರಿಗೆ ಬಂದು ಕಾಲ್ ಮಾಡ್ಯಾನ ಅಣ್ಣ. ಮತ್ತು ಅದ್ರ ನಂತರ ಎರಡು ತಿಂಗಳ ದಿನ ನಾವು ಕುಡ್ಸೋ ವಿಚಾರ ಮಾಡಿಲ್ಲ. ಸದುವನ್ನ ನನಗೆ ಹೇಳಿಲ್ಲ. ಸದುವನ್ನ ಹೇಳ್ದಾಗನ ಸದುವನ್ನಾಗ ನಾನ ಕಾಲ್ ಮಾಡಿ, ಅಣ್ಣ ಏನೋ ತಪ್ಪಾಗೈತಿ, ಇಬ್ರು ನಮ್ಮ ಕಲಾವಿದ್ರು ಅದಾರ, ಇಬ್ಬರನ್ನು ಕೂಡ್ಸುನು, ಅವ್ರನ್ನ ಬೆಳೆಸುನು, ಎಲ್ಲಾರು ಸಪೋರ್ಟ್ ಮಾಡೋನು ಅಂದಾಗ ಸದುವನ್ನ ಎಲ್ಲಿ ಕೂಡಿದಪ್ಪ ಅಂದ್ರ ಮುದು ಮಾಲಿಂಗ್ಪುರದಾಗ. ಮಾಲಿಂಗ್ಪುರದಾಗ ಕೂಡಿ ನಾವು ಸದುವನ್ನ ಅಪ್ಪಾಜಿ ಅವ್ರ ನೇತೃತ್ವದಾಗ ಎಲ್ಲಾರು ಅಣ್ಣಾಜಿನೂ ಬಂದಿರ. ಅಣ್ಣಾಜಿ ಬಂದ ಅವತ್ತು ಸಂಚಾನ ನಮಗೂ ಸದು ಅನ್ನಾಗ ಹೊಂದಾಣಿಕೆ ಆಗದೆ ಆಗ್ತಿರ್ಕಿಲ್ಲ ಅದ. ಅವ್ರು ಎಷ್ಟು ಪ್ರಯತ್ನ ಮಾಡ್ಯಾರೋ ದೇವ್ರಿಗೆ ಗೊತ್ತು. ಯಾಕಂದ್ರೆ ಅವ್ರ ಪ್ರಯತ್ನ ಭಾಳ ಐತಿ ಇದ್ರಾಗ. ಸದು ಅನ್ನಾಗ ನನಗೆ ಏನು ಹೇಳಿದ್ರು, ನೀವು ಏನು ಮಾಡಿದ್ರು ನಿಮ್ಮನ್ನು ಬಿಡುದಿಲ್ಲ ಇಲ್ಲಿ, ನಿಮ್ಮನ್ನ ಇಬ್ಬರು ನಾನು ಗಾಡ್ಯಾಗ ಹೊಕ್ಕೊಂಡು ಹೊಕ್ಕೊಂಡು ಅವ್ರನ್ನ ಒಂದು ಮಾಡ್ಲೇಬೇಕಂತ ಹೇಳ್ರಿ. ಅವತ್ತು ನಾವು ಏನು ಮಾಡಿದ್ವಿ ಅಂದ್ರೆ ಸದು ಅನ್ನಾಗ ಹೇಳಿ ನಾನಾ ಎಲ್ಲರೂ ಹೊಂದಾಣಿಕಾಗಿ ಪರಶು ಅಣ್ಣನೂ ಇದ್ರಿಕಿಲ್ಲ, ಮಾಳು ಅಣ್ಣನೂ ಇದ್ರಿಕಿಲ್ಲ.
ಸದುವನ್ನ ಹೇಳಿದಂಗ ಪರ್ಸು ಕೇಳ್ಯಾನ, ನಾವ್ ಹೇಳಿದಂಗ ಮಾಳು ಕೇಳ್ಯಾನ. ನಮ್ಮೆಲ್ಲಾರು ಮಾತು ಕೇಳಿ ಕೇಸಿಂದ ಎಲ್ಲಾರು ಹೊಂದಾಣಿಕೆ ಆಗ್ಯಾರ. ಯಾಕಂದ್ರೆ ಇನ್ನು ಮುಂದೆ ಇಂಥದ್ದೇನು ಆಗಬಾರ್ದು ಅಂತ ಹೇಳಿ ನಾವ್ ಎಲ್ಲಾರು ಕೂಡಿ ಕೂಡ್ಸೇವು. ಅವ್ರಿಬ್ರು ಏನದಾರಲ್ಲ, ನನಗೂ ಸದು ಅನ್ನಾಗ ಗುರುಗಳಿಗೆ ಆತು ಅಜ್ಜರಿಗೆ ಆತು ಎರಡು ಕಣ್ಣು ಇದ್ದಂಗ. ನಾವ್ ಯಾವತ್ತೂ ಇಬ್ಬರನ್ನ ಬಿಡಂಗಿಲ್ಲ. ಪರ್ಸು ಏನು ಬ್ಯಾರೆದವಲ್ಲ, ಮಾಳು ಏನು ಬ್ಯಾರೆದವಲ್ಲ. ಇದ್ರ ಸಲುವಾಗಿ ನಮಗ್ ಭಾಳ ತ್ರಾಸ ಆಗೈತಿ. ಅದನ್ನೆಲ್ಲ ಹೇಳ್ಕೊತ ಕೂತ್ರ ಭಾಳ ತಕ್ಕೈತಿ, ಅದನ್ನ ಹೇಳುದಿಲ್ಲ ನಾವು. ಯಾಕಂದ್ರ ನಿಮ್ಮ ಜಮಖಂಡಿ ತಾಲೂಕಿತ್ತ ಗೋಕಾಕ್ ತಾಲೂಕದಾಗ ಪ್ರತಿ ಒಂದು ಊರಾಗ ಪ್ರತಿ ಒಂದು ಊರಾಗ ಪರ್ಸುನ್ ಪ್ಯಾನ್ ಎಷ್ಟು ಮಂದಿ ಅಂದ ಎಷ್ಟು ಮಂದಿ ಅಂದ್ರೆ ನನಗೆ ಹೇಳಕ್ ಸಾಲುದಿಲ್ಲ, ಅಷ್ಟು ಮಂದಿ ಪರ್ಸುನ್ ಪ್ಯಾನ್ ಅದಾರ. ಗೋಕಾಕ್ ತಾಲೂಕದಾಗ ಜಾಸ್ತಿ ಅದಾರ, ಅದಾರಲ್ಲ ಪರ್ಸನ. ಯಾಕಂದ್ರ ಪರ್ಸು ನಮ್ಮ ಗೋಕಾಕ್ ತಾಲೂಕು ಫಂಕ್ಷನ್ಗೆ ಬಂದ್ರ ಅವಾಗ ಏನು ಆ ನಂತರ ಯಾರು ಒಂದ್ ಹಳ್ಳ ಹೋಗೋದಿಲ್ಲ, ಏನು ಮಾಡ್ಲ, ಅವನ್ ರಕ್ಷಣೆ ಮಾಡಿ ಕಳ್ಸ್ಯೋ. ಮಾಳು ಇಲ್ಲಿ ನಿಮ್ಮ ತಾಲೂಕು ಬಂದ್ರ ಶದುವನ್ನ ರಕ್ಷಣೆ ಮಾಡಿ ಕಳ್ಸ್ಯಾನ. ಇಬ್ರು ನಮ್ಮ ಕಲಾವಿದರದಾರು. ಅವ್ರಿಗೇನೋ ಅಚಾನಕ ಜಗಳ ಆಗಿತ್ತು, ಅವ್ರನ್ನ ಹೊಂದಾಣಿಕೆ ಮಾಡ್ಯೋ. ಈಗ ಅಣ್ಣ ತಮ್ಮನಂಗ ಇದು ಎರಡನೇ ಕಾರ್ಯಕ್ರಮ. Number one Udagatti, number two two Chinagundi. ಇನ್ನಿಬ್ರು ಅಣ್ಣ ತಮ್ಮನಂಗ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಕಾರು. ಹಾ, ಹಳೆಯ ಮಾವ ಹಳೆ ಮಾವ ಮುಂದೆ ಹೆಣ್ಣು ಕೊಟ್ಟು ತಗೋತಾರ, ಅದು ಅವ್ರಿಗೆ ಬಿಟ್ಟು ಕೊಟ್ಟು ವಿಷಯ. ಈಗ ನಾವೇನು ಹೇಳಕ್ ಬರ್ದಿಲ್ಲ. ಯಾಕಂದ್ರ ಸದುವನ್ನ ಏನ್ ಹೇಳ್ದೆ ಅಂದ್ರ ನನಗ ಮಾಲಿಂಗ್ಪುರಕ್ಕೆ ಬಂದಾಗ ಅಣ್ಣ ಅಲ್ಲಿ ಬಂದಾಗ ನಾವು ಬಿಟ್ಟು ಬಂದು ಇಲ್ಲಿ ಬಂದಾಗ ಕೂಡ್ಲೇಬೇಕು. ಮಾದೇವಣ್ಣ ನೀ ಏನ್ ಹೇಳಿದ್ರು ಕೇಳಂಗಿಲ್ಲ, ನಾ ಅವ್ರಿಬ್ರು ಕೂಡ್ಸುನು ಅಂತೇಳಿ ರಾತ್ರಿ ಹತ್ತರ ಮಟ್ಟ ಕೂಡಿ ಸರ್ ಕಾರ್ಯಕ್ರಮ ಸುಳ್ಳು ಮಾಡಿ ಅವತ್ತು ಕೂಡ್ಸ್ಯಾರ. ಅವ್ರಿಬ್ರು ಕೂಡ್ಯಾರು. ನಮ್ಮದ ನಿಮ್ಮದ ಎಲ್ಲಾರ್ದು ಸಪೋರ್ಟ್ ಅವ್ರಿಗೆ ಇರ್ತೈತಿ, ಎಲ್ಲಾರು ಸಪೋರ್ಟ್ ಮಾಡ್ನು, ಇಬ್ರು ಬೆಳ್ಸುನು. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
Thank you ಗುರುಗಳೇ, thank you. ನಿಜವಾಗ್ಲೂ ಬಹಳ ಖುಷಿ ಆಯ್ತು ಇವತ್ತ. ಯಾಕಂದ್ರೆ ಈ ಸಂಭ್ರಮ ನೋಡ್ಬೇಕಂತ ನನಗೆ ಬಹಳ ಕನಸುಗಳು. ಯಾಕಂದ್ರೆ ಪರಸುನಾಡ ಕಾರ್ಯಕ್ರಮನು ಮಾಡ್ತಿದ್ದೆ, ಮಾಳೂನ್ ಕಾರ್ಯಕ್ರಮನು ಮಾಡ್ತಿದ್ದೆ. ಅವನ ಕಾರ್ಯಕ್ರಮಕ್ಕೆ ಹೋದಕ್ಕೂ ಕಣ್ಣು ಎಲ್ಲಾ ಕಡೆ, ನನ್ನ ಕಾರ್ಯಕ್ರಮಗಳಿಗಿಂತ ಪಬ್ಲಿಕ್ ಕಡೆ, ಅಂದ್ರೆ ಅವ್ರಿಗೇನೋ ತೊಂದರೆ ಆಗ್ಬಾರ್ದು ಅನ್ನೋ ನನಗೊಂದು ಆಸೆ. ಯಾಕಂದ್ರೆ ಕೆಲವದ್ರು ನಮ್ಮವರಾಗಿರ್ತಾರೆ, ನಮ್ಮ ತಂಡಕ್ಕೆ ಬಂದಾಗ ಒಂದು ಒಂದು ಇದು ಇರುತ್ತೆ. ಎಷ್ಟೋ ಜನ ನಮ್ಮ ಕಲಾಸಿಂಚನ ಆರ್ಕೆಸ್ಟ್ರಾ ಫೇಸ್ಬುಕ್ ಪೇಜಲ್ಲಿ ಕಮೆಂಟ್ಸ್ಗಳು, ಸರ್ ನೀವು ಪರ್ಸುನು ಹಾಕ್ತೀರಿ ಮಾಳೂನು ಹಾಕ್ತೀರಿ, ಯಾಕೆ ಒಂದ್ ಮಾಡಕ್ ಆಗ್ತಿಲ್ಲ ಇನ್ನು ಅಂತ. ಸೊ ಹಾಗಾಗಿ ಇಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ನಿಮ್ಮಗಳ ಪಾತ್ರ ಬಹಳ ಮುಖ್ಯ. ಬರೇ ನಾನು ಒಂಥರ ಬ್ರಿಡ್ಜ್, ಆ ಕಡೆಯಿಂದ ಈ ಕಡೆ ಒಂಥರ ಸೇತುವೆ ತರ ನಿಮ್ಗೆ ಸಪೋರ್ಟೆಡ್ ಆಗಿ ಮಧ್ಯದಲ್ಲಿ ನಿಂತ್ಕೊಂಡಿದ್ದೆ ಅಷ್ಟೇ. ಯಾಕಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ನಿಮ್ಗಳದೈತಿ. ಇನ್ ಮ್ಯಾಗ ನಿಮ್ಗೆ ಹೇಳ್ತೀನಿ, ಪರಸುವಣ್ಣ ಆಗಿರ್ಬೋದು, ಮಾಳುವಣ್ಣ ಆಗಿರ್ಬೋದು, ಇನ್ನು ಮುಂದಾಗ್ಲಿ ಬಾಳುವಣ್ಣಗೂ ಕೂಡ ಆಗಿರ್ದಾಗಿರ್ಬೋದು, ಏನೇ ಸಮಸ್ಯೆಗಳು ಬರ್ಲಾರ್ದಂಗ ನೋಡ್ಕೊಂಡು ಹೋಗ್ರಿ, ಸಮಸ್ಯೆ ಆಗ್ಲಾರ್ದಂಗ ನೋಡ್ಕೊಂಡು ಹೋಗ್ರಿ. ಯಾಕಂದ್ರೆ ಸಮಸ್ಯೆಗಳು ಪ್ರತಿ ಬಾರಿ ಬಂದಾಗ್ಲೂ ಕೂಡ ನಾವುಗಳು ಯಾರು ಇರೋದಿಲ್ಲ ಆ ಸಂದರ್ಭದೊಳಗ, ಸಮಸ್ಯೆ ಆಗೋ ಟೈಮ್ದೊಳಗ ಸಮಸ್ಯೆ ಬರ್ಲಾರ್ದಂಗ ನೋಡ್ಕೊಂಡ್ರಿ. ಆ ಭಗವಂತ ನಿಮ್ ಮ್ಯಾಗ ದೊಡ್ಡ ಕೃಪೆ ತೋರಿಸಿದಾನೆ. ಸಾಮಾನ್ಯ ಅಲ್ಲ, ಸಿನಿಮಾದ ಹೀರೋಗಳಿಗೂ ಕೂಡ ಇಷ್ಟು ದೊಡ್ಡದ ಅಭಿಮಾನಿಗಳು ಹೊಂದಿಲ್ಲ. ಅಷ್ಟು ಅಭಿಮಾನಿಗಳು ನಿಮ್ಗಳಿಗೆ ಕೊಟ್ಟ ನನ್ನ ಮೇಲೆ ನೀವೆಲ್ಲ ಹೆಮ್ಮೆ ಪಡಬೇಕು. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಪರಶುವಣ್ಣ ಏನೋ ಮಾತಾಡ್ತಾರಂತೆ.
ಹಲೋ.
ಸರಿಯಲ್ಲಿ ಒಡ ಹುಟ್ಟಿದ ಸಂಬಂಧಗಳಿಗಿಂತ ಒಡಗೂಡಿದ ಸಂಬಂಧಗಳು ಬಾಳದವ್ರಿ.
ಸೂಪರ್. ಬರೀ ಜೋರ ಚಪ್ಪಳಿ ಬರ್ಲಿ, ಅದು ಗಟ್ಟಿಯಾದಂತ ಮಾತು.
ಇದೆಲ್ಲ ಒಡ ಹುಟ್ಟಿದ ಸಂಬಂಧ ಅಲ್ಲದೆ ಇರ್ಬೋದು, ಆದ್ರೆ ಒಡಗೂಡಿದ ಸಂಬಂಧಗಳು ಬಾಳು ನನ್ನ ತಮ್ಮನಿಗಿಂತ ಹೆಚ್ಚದನ್ರಿ, ಸ್ಟೆಪಿ ಅಕ್ಕ ನಮ್ಮ ಅಕ್ಕನಿಗಿಂತ ಹೆಸ್ರಿ, ರಾಜನ ನಮ್ಮ ಅವನಿಗಿಂತ ಹೆಸ್ರಿ. ಅವ ಹಿಂಗೆಲ್ಲ ಸಂಬಂಧಗಳು ನಾವು ಬೆಳೆಸ್ಕೊಂಡಿವಿ, ನಾವಾಗೆ ನಾವು ಕ್ಲೋಸ್ ಆಗಿ ಇರೋ ಸಲುವಾಗಿ ಹಿಂದೆ ಹಿಂಗೆಲ್ಲ ಇದಾವು. ನಮ್ಗೆ ಒಡ್ಕೊಳಕ್ ಇಷ್ಟ ಇಲ್ರಿ. ಮತ್ತೆ ಇಲ್ಲೊಂದ್ ಐತ್ ನೋಡ್ರಿ ನಮ್ಮ ಮಾವ ಮಾಳು ಮಾವ ಏನ.
ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರ, ಮೊನ್ನೆ ನಮ್ಮ ಮುದುಗಟ್ಟಿಯಲ್ಲಿ ಸರ್ ನೇತೃತ್ವದಾಗ ಆತು, ನಮ್ಮ ಅಪ್ಪಾಜಿ ನೇತೃತ್ವದಾಗ, ಚದುವನ್ ನೇತೃತ್ವದಾಗ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿತ್ತ. ನನ್ನ ಕಣ್ಣಾಗಿ ಯಾವತ್ತೂ ಕಣ್ಣೀರು ಬಂದಿರ್ಕಿಲ್ಲ. ಪರಶು ಮಾಳು ಹಾಡಿದ್ದನ ಅವು ಎಲ್ಲಿ ಕಣ್ಣೀರು ಬಂದು ಏನು ನನಗೆ ದೇವ್ರಿಗೆ ಅಷ್ಟೇ ಗೊತ್ತು. ಯಾಕಂದ್ರೆ ಕಣ್ಣೀರು ಸುರ್ಸ್ಯಾರ. ನಾವ ಎಲ್ಲಿ ಏನು ಹಿತನ ಮಾಡ್ರು ಬೇಕಾದವ್ರು ನಮ್ಮ ಸಂಬಂಧದಾಗ ಕಳಬಳಿಯಾಗ ಏನೋ ಆದ್ರೂ ಕಣ್ಣೀರು ಬಂದಿರ್ಕಿಲ್ಲ. ನಮ್ಮ ಕಣ್ಣೀರು ನೀವು ಸುರ್ಸಿರಿ ಅಂದ್ರೆ ನೀವು ಹೆಂಗಿರ್ಬೇಕು ನೀವೇ ತಿಳ್ಕೋದು. ಇನ್ನು ನಂತರ ಇದು ಆಗಬಾರ್ದು. ನಮ್ಮ ಕಣ್ಣೀರು ಯಾತ್ರ ಸಲುವಾಗಿ ಬಂದಾವು ನೀವೇ ಅರ್ಥ ಮಾಡ್ಕೋದು. ನಾವೇನು ನಿಮಗೆ ಭಾಳ ಹೇಳೋದಿಲ್ಲ. ಯಾಕಂದ್ರೆ ನಂಬುದಾತು ಸದಾ ಆನಂದಾತು ಇಲ್ಲೇ ನಮ್ಮ ಜಿಲ್ಲೆದೊಳಗೆ ಹೆಸರಿರ್ಬೇಕು. ನಿಮ್ದು ಇಡೀ ರಾಜ್ಯದೊಳಗೆ ಐತಿ. ನಿಮಗೆ ಇಡೀ ರಾಜ್ಯದೊಳಗೆ ಫ್ಯಾನ್ಸ್ ಅದಾರ, ನಮ್ಗೆ ಇಲ್ಲೇ ತಾಲೂಕದಾಗ ಅಷ್ಟೇ ನಾವು. ಅದಕ್ಕಾಗಿ ಎದ್ರ ಸಂಬಂಧ ನಾವು ತ್ರಾಸ ಮಾಡ್ಕೊಂಡು ಎದ್ರ ಸಂಬಂಧ ನಾವು ಕಣ್ಣೀರು ಸುರಿಸಿದ್ದು ತಿಳ್ಕೊಂಡ ನೀವು ಇನ್ನು ಹಿಂಗೆ ಆಗಬಾರ್ದಂಗ ಇಬ್ಬರು ತಕ ನಿಮ್ಮ ತಕ ಐತಿ. ಆ ಜವಾಬ್ದಾರಿ ನೀವು ತಗೊಂಡ ಕಾರ್ಯಕ್ರಮ ಮಾಡ್ಕೊತ ಹೋಗೋದು.
ಎಸ್ ಗುರುಗಳೇ, ನಿಜವಾಗ್ಲೂ ಹೃದಯ ಭಾವಸ್ಪರ್ಶಿಯಾದಂಥ ಮಾತುಗಳು. ಇಲ್ಲಿ ಮಾತನಾಡುವುದು ಸಾಧನೆಯಲ್ಲ, ನಿಮ್ಮ ಸಾಧನೆಯೇ ಮಾತನಾಡಬೇಕೆಂಬ ತತ್ವಕ್ಕೆ ಬದ್ಧರಾದಂಥವ್ರು ನಮ್ಮೆಲ್ಲ ಕಲಾ ಬಳಗದರು. ಓಕೆ, ಈಗ ಒಂದು ಗೀತೆ, ಅದೇ ಕುಚುಕು ಕುಚುಕು ಅನ್ನುವಂಥ ಅದ್ಭುತವಾದಂಥ ಗೀತೆಯನ್ನು ಇವರು ಕೂಡ ನಮ್ಮ ಮಾಳು ಅಣ್ಣ, ನಮ್ಮ ಪರಸು ಅಣ್ಣ ಜೊತೆಗೆ ನಮ್ಮ ಬಾಳು ಅಣ್ಣ ಎಲ್ಲರೂ ಕೂಡ್ಕೊಂಡು ಜೊತೆಯಾಗಿ ಈ ಹಾಡನ್ನ ಎಂಜಾಯ್ ಮಾಡ್ಬೇಕು. ರೆಡಿ?
ಕುಚುಕು ಕುಚುಕು ಕುಚುಕು.